ನಾವು ಸಿನಿಮಾ ಧಾರಾವಾಹಿಗಳಲ್ಲಿ ಸಾಕಷ್ಟು ಹೀರೋಗಳನ್ನು ನೋಡಿದ್ದೇವೆ. ಆದರೆ ಉಡುಪಿಯ ರೈಲ್ವೆ ನಿಲ್ದಾಣದಲ್ಲಿ ಕರ್ತವ್ಯದಲ್ಲಿದ್ದ ಮಹಿಳಾ ಭದ್ರತಾ ಸಿಬ್ಬಂದಿ ನಿಜವಾದ ಹೀರೋ ಆಗಿ ಹೊರಹೊಮ್ಮಿದ್ದಾರೆ. ರೈಲು ಹತ್ತುವ ಧಾವಂತದಲ್ಲಿ ಆಯತಪ್ಪಿ ಬಿದ್ದ ವಿದ್ಯಾರ್ಥಿನಿಯ ಜೀವ ರಕ್ಷಣೆ ಮಾಡುವ ಮೂಲಕ ರೈಲ್ವೆ ಭದ್ರತಾ ಸಿಬ್ಬಂದಿ ಕರ್ತವ್ಯ ಪ್ರಜ್ಞೆಯನ್ನು ಮೆರೆದಿದ್ದಾರೆ.
ಹೌದು, ಉಡುಪಿ ಜಿಲ್ಲೆಯ ಇಂದ್ರಾಳಿಯಲ್ಲಿರುವ ರೈಲ್ವೆ ನಿಲ್ದಾಣದಲ್ಲಿ ಒಂದು ಅಪಾಯಕಾರಿ ಸನ್ನಿವೇಶ ಕಾಣಸಿಕ್ಕಿತ್ತು. ಮಂಗಳೂರು ಮಡಗಾಂವ್ ಪ್ಯಾಸೆಂಜರ್ ರೈಲು ಉಡುಪಿಯ ಇಂದ್ರಾಳಿ ರೈಲ್ವೆ ನಿಲ್ದಾಣದಲ್ಲಿ ನಿಲ್ಲಿಸಿದಾಗ ವಿದ್ಯಾರ್ಥಿನಿಯೋರ್ವಳು ಸ್ನಾಕ್ಸ್ ತೆಗೆದುಕೊಳ್ಳಲು ರೈಲಿನಿಂದ ಕೆಳಗೆ ಇಳಿದಿದ್ದಾಳೆ. ಆದರೆ ಕೊನೆಯ ಕ್ಷಣದಲ್ಲಿ ರೈಲು ಹೊರಟ ಗಡಿಬಿಡಿಯಲ್ಲಿ ಆಕೆ ರೈಲು ಏರಲು ಹೋಗಿ ರೈಲು ಮತ್ತು ಪ್ಲಾಟ್ಫಾರ್ಮ್ ನಡುವೆ ಸಿಲುಕಿ ರೈಲಿನಡಿಗೆ ಬೀಳುವ ಸಂಭವ ಎದುರಾಗಿತ್ತು. ಘಟನಾ ಸ್ಥಳದಲ್ಲಿ ಹಾಜರಿದ್ದ ರೈಲ್ವೆ ಭದ್ರತಾ ಸಿಬ್ಬಂದಿ ಅಪರ್ಣಾ ಎಂಬುವರು ತಕ್ಷಣವೇ ರಕ್ಷಣೆಗೆ ಧುಮುಕಿ ತಮ್ಮ ಜೀವದ ಹಂಗನ್ನ ತೊರೆದು ರೈಲಿನಡಿ ಸಿಲುಕುತ್ತಿದ್ದ ಯುವತಿಯನ್ನ ರಕ್ಷಣೆ ಮಾಡುವ ಮೂಲಕ ಹೀರೋ ಆಗಿ ಹೊರಹೊಮ್ಮಿದ್ದಾರೆ.
Namaskaram, myself Woman Constable Aparna, RPF Udupi Post. Today I was in morning duty, and when the passenger train has came, I noticed one girl deboard for some snacks here. And when the train has started, I gave alert to her that train is moving. Then some lack of time, she was not able to enter that train, and she slipped her hand, and just her two legs went inside in between train and platform. I ran to her and tried to pull her back. In that time, one passenger also helped to pull her back. We tried. We feel blessed to save one life. Inspector RPF Udupi was also available in the same spot. He also came and he gave instructions to do what, because it's first time in my life I had such a kind of experience. Then we checked her health condition and give medical assistance. Then she felt okay to fit to travel. Then we allowed her to travel in the same train. And I really feel blessing to save one life and feel proud to serve for Indian Railway. And moreover, the RRM Karwar also gave reward for this service, and I feel much thankful for that also. And I have one message to all passengers: kindly please don't board or deboard on a running train. We request please be alert while traveling in a train. And if you feel any kind of issues while traveling in train, you may contact Rail Madad number 139, or app is also available there. So if you have any kind of problems while traveling, you may make a complaint or issues in Rail Madad number 139. Thank you.
Railway ನಿಲ್ದಾಣಗಳಲ್ಲಿ ಬಹುತೇಕ ಸಂದರ್ಭಗಳಲ್ಲಿ ರೈಲು ಹೊರಡುವ ಸಂದರ್ಭದಲ್ಲಿ ರೈಲು ಏರಲು ಹೋಗಿ ಇಂತಹ ಅವಘಡಗಳು ನಡೆಯುತ್ತಲೇ ಇರುತ್ತವೆ. ಇನ್ನು ಇದೇ ರೀತಿಯ ಗಡಿಬಿಡಿ ಸನ್ನಿವೇಶದಲ್ಲಿ ರೈಲಿನ ಅಡಿಗೆ ಸಿಲುಕಿ ಶಾಶ್ವತ ಅಂಗವೈಕಲ್ಯಕ್ಕೆ ಕೆಲವರು ಒಳಗಾದ್ರೆ, ಇನ್ನು ಕೆಲವರು ಮೃತಪಟ್ಟ ಘಟನೆಗಳು ಕೂಡ ನಡೆದಿವೆ. ರೈಲ್ವೆ ನಿಲ್ದಾಣದಲ್ಲಿ ರೈಲಿನಿಂದ ಇಳಿಯುವ ಮತ್ತು ಹತ್ತುವ ವೇಳೆ ಅಲ್ಲಿ ಇರುವ ರೈಲ್ವೆ ಇಲಾಖೆಯ ಸಿಬ್ಬಂದಿಗಳು ಸಾಕಷ್ಟು ಮಾರ್ಗದರ್ಶನವನ್ನ ನೀಡಿದ್ರೂ ಕೂಡ ಹೆಚ್ಚಿನ ಪ್ರಯಾಣಿಕರು ಗಡಿಬಿಡಿಯಲ್ಲಿ ರೈಲು ಏರಲು ಹೋಗಿ ಎಡವಟ್ಟು ಮಾಡಿಕೊಳ್ಳುತ್ತಿರುವುದು ಸರ್ವೇ ಸಾಮಾನ್ಯ ಎನ್ನಬಹುದು. ಸದ್ಯ ಇಂತಹ ತುರ್ತು ಸಂದರ್ಭದಲ್ಲಿ ತಕ್ಷಣಕ್ಕೆ ರಕ್ಷಣೆಗೆ ಧಾವಿಸಿದ ರೈಲ್ವೆ ಭದ್ರತಾ ಸಿಬ್ಬಂದಿ ಅಪರ್ಣಾ ಅವರ ಸಮಯ ಪ್ರಜ್ಞೆಯನ್ನ ಮೆಚ್ಚಿ ರೈಲ್ವೆ ಇಲಾಖೆ 5,000 ಬಹುಮಾನವನ್ನ ಅವರಿಗೆ ಘೋಷಿಸಿದೆ. ಹೊಸದಾಗಿ ರೈಲ್ವೆ ಭದ್ರತಾ ಇಲಾಖೆಗೆ ಸೇರ್ಪಡೆಯಾದ ಅಪರ್ಣಾ ಅವರ ಈ ಸಾಧನೆಯನ್ನ ಹಿರಿಯರು, ಅಧಿಕಾರಿಗಳು ಕೂಡ ಶ್ಲಾಘಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಮಧುಸೂದನ್ ಅಂತ, inspector Udupi railway protection special ಫೋರ್ಸಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಈ ಈ ಈ ದಿವಸಕ್ಕೆ ಈ ಟುಡೇ ಆನ್ the date ಇವತ್ತೊಂದು ಇನ್ಸಿಡೆಂಟ್ ಆಗಿತ್ತು ಇಲ್ಲಿ. ಅದು ಬಂದ್ಬಿಟ್ಟು ನಮ್ಮ ಲೇಡಿ ಕಾನ್ಸ್ಟೇಬಲ್ ಆನ್ ಡ್ಯೂಟಿಲಿರುವಾಗ ಒಂದು ಸ್ಟೂಡೆಂಟ್ ಲೈಫು ಸೇವ್ ಮಾಡಿದರು. ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಾಯಿದ್ದೀನಿ. ಇವತ್ತು ಏನಾಯಿತು ಅಂದರೆ, ನಮ್ಮ ಲೇಡಿ ಕಾನ್ಸ್ಟೇಬಲ್ ಡ್ಯೂಟಿಲಿರುವಾಗ ಒಂದು ಪ್ಯಾಸೆಂಜರ್ ಸ್ಲಿಪ್ಪಾಗಿ ಒಳಗೋದರು. ಇಮಿಡಿಯೇಟ್ಲಿ ನಮ್ಮ ಲೇಡಿ ಕಾನ್ಸ್ಟೇಬಲ್ ಸೇವ್ ಮಾಡಿದ್ರು. ಅದಕ್ಕೆ ನಮ್ಮ ಡಿಪಾರ್ಟ್ಮೆಂಟು ಅವರಿಗೆ ಇಮಿಡಿಯೇಟ್ಲಿ ಸ್ಪಾಟಲ್ಲಿ ಒಂದು 5,000 ರೂಪಾಯಿ ರಿವಾರ್ಡ್ ಕೊಟ್ಟು ಅವರ ಮಾರಲ್ ಬೂಸ್ಟ್ ಮಾಡಿದ್ದಾರೆ. ಇದರಲ್ಲಿ ನಮಗೆ ನಮ್ಮ RPF, ನಮ್ಮ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ತುಂಬ ಹೆಮ್ಮೆ ಅನ್ಸ್ಕೊತದೆ. ತುಂಬ ನಮಗೆ ತುಂಬ ಸಂತೋಷ ಫೀಲ್ ಆಗ್ತಾಯಿದೆ. ಆ ಲೇಡಿಗೂ ತುಂಬ ಮಾರಲ್ ಬೂಸ್ಟ್ ಆಗಿದೆ. She is also very happy because she is a new constable. ಹೊಸ ಕಾನ್ಸ್ಟೇಬಲ್ ಅವ್ರಿಗೆ ಹಿಂಗೆ ಹಿಂಗೆ ಬೂಸ್ಟ್ ಮಾಡಿದ್ದಕ್ಕೆ, RRM railway manager boost ಮಾಡಿದ್ದಕ್ಕೆ she is also very happy. I am thankful for everything. Thank you sir.
ಒಟ್ಟಾರೆಯಾಗಿ ರೈಲು ಹತ್ತುವ ಆತುರದಲ್ಲಿ ಜೀವವನ್ನೇ ಕಳೆದುಕೊಳ್ಳಬೇಕಾಗಿದ್ದ ವಿದ್ಯಾರ್ಥಿನಿಯ ಜೀವ ಉಳಿಸಿದ ನಿಜವಾದ ಹೀರೋ ಅಪರ್ಣಾ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ.